ನಮಸ್ಕಾರ ಸ್ನೇಹಿತರೆ, ಎನ್ಎಸ್ ಮಠಪತಿ. ನಿತಿನ್ ಗಡ್ಕರಿ ಅವರ ಮಗನ ಕಂಪನಿ ಇಥೆನಾಲ್ ಕಂಪನಿ, 70 ಕೋಟಿಯ ಕಂಪನಿ, ವರ್ಷದಲ್ಲಿ 500 ಕೋಟಿಯ ಸಂಪಾದನೆ. बाप रहे तो ऐसा रहना बेटे के लिए. बेटा, बेटी बचाओ बेटी पढ़ाओ नारा चल रहा था, लेकिन बेटा कमाओ हमारे देश बचाओ. 500 ಕೋಟಿ ಗಳಿಕೆ ಅಂದ್ರೆ ಎಥೆನಾಲ್ ಮಿಕ್ಸ್ ಮಾಡಿದ್ರೆ ಪೆಟ್ರೋಲ್ ಉತ್ಪಾದಕರು ಹೇಳ್ತಾರೆ, ಎಥೆನಾಲ್ ಮಿಕ್ಸ್ ಮಾಡೋದ್ರಿಂದ ಕಾರುಗಳಿಗಾಗಲಿ ಗಾಡಿಗಳಿಗಾಗಲಿ ಹಾನಿಯಾಗುತ್ತೆ, ಇಂಜನ್ ಕೆಟ್ಟ ಹೋಗುತ್ತೆ ಅಂತ. ಬಟ್ ಇವರು ಎಥೆನಾಲ್ ಹಾಕುವುದರಿಂದ <clears throat> ಇವರ ಕಂಪನಿಗೆ 500 ಕೋಟಿ ಲಾಭ ಬರುತ್ತೆ ಅಂದ್ರೆ 140 ಕೋಟಿ ಜನ ಎಲ್ಲಿದ್ದೀರಾ, ಎಲ್ಲಿ ಮಲಗಿದ್ದೀರಾ? ನಿಮ್ಮ ಇದನ್ನೇ ನಿಮ್ಮ ಕಾರುಗಳಿಗೆ ಹಾಕಕ್ ಹಚ್ಬಿಟ್ಟು ಮಾರಿಬಿಟ್ಟು ನಿಮ್ಮ ಗಾಡಿಗಳನ್ನ ಕೆಡಿಸಿಬಿಟ್ಟು ಅದು ಎಥೆನಾಲ್ ಹಾಕುವುದರಿಂದ ಒಳ್ಳೆಯದು ಅಂತ ಹೇಳಿರ್ತಕ್ಕಂಥವ್ರ ಮೇಲೆ ಕಂಪ್ಲೇಂಟ್ ಆಗಲ್ಲ. ಇಲ್ಲಿ ಬೊಗಳೆ ಬಿಡ್ತಾ ಇರತಕ್ಕಂತ ಇವು ಪೇಡ್ ಮೀಡಿಯಾಗಳಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಅದನ್ನು ಫಸ್ಟ್ ಪ್ರಶ್ನೆ ಮಾಡಿ, ಅಕೌಂಟೇಬಲ್. ಯಾಕಂದ್ರೆ ಗಾಡಿಗಳಿಗೆ ಎಥೆನಾಲ್ ಹಾಕುವುದರಿಂದ ಹಾಳಾಗುತ್ತೆ ಅಂತ ಮಾಹಿತಿ ಹೇಳಿದ್ರೆ ಇವರು 500 ಕೋಟಿ ಒಡೆಯನಾಗಿದ್ದಾನೆ ಇನ್ಕಮ್ ಮಾಡಿಕೊಂಡು. ಲೆಕ್ಕ ಹಾಕ್ಬಿಟ್ಟು ನೀವು 140 ಕೋಟಿ ಜನರ ಗಾಡಿಗಳಿಗೆ ಏನು ಹಾಕ್ಬಿಟ್ಟು ನೀವೇನು ಕೆಡಸ್ಕೊಂಡು ಕೂಡ್ತಾ ಇದೀರಲ್ಲ, ಇದಕ್ಕೆ ಮುಖ್ಯ ಕಾರಣ ಇವರೆಲ್ಲ ಡೋಂಗಿ ಡೋಂಗಿ ಬಾಜಿಗಳು. ಇವರು ಅವರು ಅವರೆಲ್ಲ ಜಗಳ ಆಡ್ಕೋತಾರೆ, ಅವರೆಲ್ಲ ಕಚ್ಚಾಡ್ತಾ ಇದ್ದಾರೆ. ಅವರಿಗೂ ಅಮಿತ್ ಶಾ ಕಲಿಯಲ್ಲ. ಅವರೆಲ್ಲ ಮಾಡೋದವ್ರ ಮಕ್ಕಳಿಗೋಸ್ಕರ. ये पूरा नाटक बाजी है, ये डोंगी बाजी चल रहा है इಡೀ देश में. उनके पैसे के लिए, कमाने के लिए कुछ भी कर सकता है ये लोग. चुप. ಜನರಿಗೆ ಕೇವಲ ಪರದೆಯನ್ನು ಎಳೆದ್ಬಿಟ್ಟು, ಇವರ ಜಾತಿಯನ್ನ ಅನ್ನುವ ಪರದೆಯನ್ನು ಎಳೆದ್ಬಿಟ್ಟು ನಿಮಗೆ ಡೈವರ್ಟ್ ಮಾಡಿಬಿಟ್ಟು ಇವರ ದುಡ್ಡು, ನಿಮ್ಮ ದುಡ್ಡನ್ನೇ ಕೋಟಿ ಕೋಟಿಗಟ್ಟಲೆ ಗಳಿಸ್ತಾ ಇರೋದು. ನಿಮ್ಮ ಗಾಡಿಗಳನ್ನ ಕೆಡಿಸ್ಬಿಟ್ಟು ಇವರು ಅಕೌಂಟೇಬಲ್ ಆಗ್ತಾರೆ. ಇದನ್ನು ಪ್ರಶ್ನೆ ಮಾಡದೇ ಇರತಕ್ಕಂತ ಗೋಧಿ ಮೀಡಿಯಾಗಳು, ಇವರು ನಿತಿನ್ ಗಡ್ಕರಿ ಮಾಡಿರ್ತಕ್ಕಂಥ ರೋಡ್ಗಳು, ಬ್ರಿಡ್ಜ್ಗಳು ಎಲ್ಲಂದ್ರಲ್ಲಿ ಬಿದ್ದು ಬಿದ್ದು ಸತ್ಯನಾಶ ಆಗಿ ಹೋಗ್ತಾ ಇವೆ. ಆಮೇಲೆ ಇವರು ಏರಿಸ್ತಾ ಇರ್ತಕ್ಕಂಥ ಟೋಲ್ ಗೇಟ್, ಟೋಲ್ ಪ್ರೈಸ್ ಆಗಿರ್ಬೋದು, ಟೋಟಲಿ ಎಲ್ಲಾನೇ ಆಗಿರ್ಬೋದು, ಇಡೀ ಇವರೆಲ್ಲ ಒಂದು ಡೊಗಲ್ ದಗಲ್ಬಾಜಿಗಳಿಗೆ ಇವರು ಪ್ರಶ್ನೆ ಮಾಡಲ್ಲ. ಗೋಧಿ ಮೀಡಿಯಾಗಳು ಇದನ್ನು ಕೇಳಬೇಕು. ಇಥೆನಾಲ್ ಕಂಪನಿ 70 ಕೋಟಿ ಕಂಪನಿಯಿಂದ 500 ಕೋಟಿ ಲಾಭ ಬರುತ್ತೆ ಅಂದ್ರೆ ಇವರೆಲ್ಲ ಹಾಕೊಂಡ್ಬಿಟ್ಟು ಗಾಡಿಗಳಿಗೆ ಕೆಟ್ಟಿಸ್ಕೊಂಡು ಕೆಡಿಸ್ಕೊಂಡು ಕೂತಿರ್ತಕ್ಕಂತ ನೀವು ನಾವೆಲ್ಲ ಮಂಗ ಮಾನವರು. ಇದನ್ನ ಅರ್ಥ ಮಾಡ್ಕೋಬೇಕು. ಈ ಗೋಧಿ ಮೀಡಿಯಾ ಎತ್ತಿ ಕೇಳಲಿಲ್ಲ, ಜನರು ಯಾರು ನೀವು ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಅವ್ರ ಮನೆ ತುಂಬಿಕೊಂಡು ಸ್ವಿಟ್ಜರ್ಲ್ಯಾಂಡ್ ಅಲ್ಲೋ, ಅಮೆರಿಕದಲ್ಲೋ, ಯುನೈಟೆಡ್ ಸ್ಟೇಟ್ ಅಮೆರಿಕದಲ್ಲೋ ಎಲ್ಲೋ ಆರಾಮಾಗಿ ಇದ್ದಾರೆ. ನೀವು ಹೀಗೆ ಹೊಯ್ಕೋತಾ ಇರಿ. ಇನ್ನು ಮುಂದೆ ತುಂಬಾ ಕಾದಿದೆ. ಅವರೆಲ್ಲ ಒಂದೇ. ನಿಮ್ಮನ್ನ ನಿಮಗೆ ಗುದ್ದಿ ಜಗಳ ಹಚ್ಚಿಬಿಟ್ಟು ಅವರು ಬೇಳೆ ಬೇಯಿಸ್ಕೋತಾ ಇದ್ದಾರೆ. ಎಚ್ಚರ. ಈ ಗೋಧಿ ಮೀಡಿಯಾದವರು ಪ್ರಶ್ನೆ ಮಾಡಲ್ಲ. ಇದಕ್ಕೆ ನಿಮ್ಮ ಜನರ ಉತ್ತರ ಮುಂದಿನ ದಿನಗಳಲ್ಲಿ ಏನಿರುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ವೇಟ್ ಅಂಡ್ ವಾಚ್.